ಯವ್ವ, ಸಮಾಧಾನ ಮಾಡ್ಕೋಬೆ. ನೀ ಹಿಂಗ ಅಳದ್ ನೋಡಕ್ ನನ್ನ ಕೈಲಾಗಲ್ಲ. ಏನಾಗಿತ್ ಬೇ ಅಪ್ಪಗ?
ಹಾಟ್ ಆಗೈತಿ ಅಂತಾರ. ಏನ್ ಹಾಟ್ ಆತೋ ಏನಾತೋ ಯಾರಿಗ್ ಗೊತ್ತು. ಆತನ ಕೋಣ್ಯಾಗ ಆತ್ ಮಕ್ಕೊಂಡಿದ್ದ. ಒಮ್ಮಿದ ಮಕ್ಳ ಬೆಕ್ಕು ಕಡ್ದಾಡಕತ್ತಿದ್ವು, ನಾಯಿ ಜೋರ್ ಒದ್ರಕತ್ತಿದ್ವು. ನನಗೂ ಎಚ್ಚರಾತ. ಲೇ ಸುಕನ್ನಿ ಅಂದ. ನಾನು ಹಾ ಬಂದೆ ಅಂತಂದು ಎದ್ದೆ. ಎದ್ದು ಬರತ್ಲಿಗೆನ ಹಾ ಅಂತ ಚೀರ್ದಂಗ ಆತು ಆಟ. ಬಂದು ನೋಡಿದ್ರೆ ನಿಮ್ಮಪ್ಪ ಮಂಚದ ಮ್ಯಾಗಿದ್ದ ಕೆಳಗ ಬಾಯಿ ತಕ್ಕೊಂಡು ಕಣ್ಣು ತಕ್ಕೊಂಡು ಬಿದ್ದಿದ್ದ. ಎಲ್ಲ ನೀ ಕೂಡ ನಾ ಕೂಡ ಅಂತ ಎಲ್ಲರನ್ನೂ ಸೇರ್ಸಿದ್ನಪ್ಪ. ಮತ್ತು ನಾನು ಬಿಡಲಿಲ್ಲ. ದವಾಖಾನೆಗೆ ತೊಗೊಂಡು ಹೋಗತ್ಲೆ ಜೀವ ಹೋಗೈತಂದ್ರ ಮನೆಗೆ ತಂದು ಹಾಕಿದ್ವಿ ನೋಡು ಆಟ.
ನನಗೊಂಚೂರು ಲಘು ಹೇಳ್ಬೋದಿತ್ತಲ್ ಬೇ.
ಯಾರಿಗೆ ಹೇಳ್ಬೇಕಿತ್ತಪ್ಪ ಲಗುನ? ಆ ಏಸ್ ವರ್ಷ ನೀ ಊರು ಬಿಟ್ಟು ಯಾರಿಗೆ ಹೇಳಿ ಕಳಿಸ್ಬೇಕು? ಎಲ್ಲಿ ಹೇಳಿ ಕಳಿಸ್ಬೇಕು? ಏನ್ ನಿಂದು ಫೋನ್ ನಂಬರ್ ಐತಾ, ನಿನ್ನ ಅಡ್ರೆಸ್ ಐತಾ ಹೇಳಿ ಕಳ್ಸಕ? ಅವ ನಿನ್ ದೋಸ್ತ ಅನಾಯಾಸ ಬಂದ, ಅವಾಗ ಹೇಳಿದ್ವಿ ಹಿಂಗೆ ಹೇಳಪ್ಪ ಅಂತಂದು. ಅವ ಆಗಲೇ ಸಂಜೆ ಮುಂದೆ ಹೇಳಾನ. ನೀ ಬಂದಿದ್ದು ಈಗ ಮಧ್ಯಾಹ್ನ, ಮರ್ದಿನ ಮಧ್ಯಾಹ್ನ. ಮತ್ತೆ ನೀ ಬರ್ತಿ ಅಂತಂದು ಹೆಣ ಇಟ್ಕೊಂಡು ಕುಂದ್ರಕ್ಕಾಗತ್ತನಪ್ಪ ಸೋಮನಾಥ? ಆ ನಿನಗಂತರೂ ನಮ್ಮ ಊರಿಂದು ನಿಯಮ ನೀತಿ ಏನು ಬೇಕಾಗಿದ್ದಿಲ್ಲ, ಎಲ್ಲ ಬಿಟ್ಟುಕೊಟ್ಟು ನಾನು ಈ ಊರಾಗ ಇರಲ್ಲ ಅಂತ ಹೋದಿ ಅಂತಂದ್ರೆ ನಾವು ಹಂಗ ಹೋಗಕ್ಕಾಗತ್ತ ಹೇಳಿ ನೋಡೋಣ. ನೀ ಮಾಡಿರೋ ತಪ್ಪಿಗೆ ಇದುವರೆಗೂ ನಾವು ಅನುಭವಿಸೀವಿ ಅಂದ್ರೆ ನಾ ಹೇಳಲಾರೆ. ಏನು ಇನ್ನ ನಿಮ್ಮಕ್ಕ ಮದುವೆ ಆಲಾರ್ದ ಕುಂತಾಳ, ಮದುವೆ ಆಲಾರ್ದ. ಅಕ್ಕಿದು ಅಕ್ಕಿದು ಯಾರಿಗೆ ಹೇಳ್ಬೇಕಲ್ಲ? ಹುಚ್ಚಾಗ ಹೋಗ್ಯಾಳ ಆಕಿ, ಹುಚ್ಚಾಗ ಹೋಗ್ಯಾಳ ನಿಮ್ಮಕ್ಕ. ನನ್ನ ಹಡ್ದಿರೋ ಹೊಟ್ಟಿ ಸಂಕಟನ ನಿನಗ ಅರ್ಥ ಆಗ್ಲಿಲ್ಲ ಸೋಮನಾಥ, ನಿನಗ ಅರ್ಥ ಆಗ್ಲಿಲ್ಲ.
ದೊಡವ, ಅಣ್ಣ ಯಾವಾಗ ಬಂದಿ? ಆರಾಮದಿಯಾ? ಹ್ಞೂ ರಾಮಣ್ಣ, ಆರಾಮದೀನಿ. ನೀವೆಲ್ಲಾರು ಆರಾಮದಿರೇನ? ಈಗ ದೊಡ್ಡಪ್ಪ ಸಿಕ್ಕಿದ್ದ, ಮಾತಾಡ್ಲಿಲ್ಲ, ಹಂಗ ಹೋದ. ದೊಡ್ಡಪ್ಪ ಅಲ್ಲ ಅವರು, ನಿನಗೆ ಚಿಕ್ಕಪ್ಪ ಆಗ್ಬೇಕು. ಹಾಂ, ಅದ ಕಾಕ ಸಿಕ್ಕಿದ್ದ, ಮಾತಾಡ್ಸ್ಲಿಲ್ಲ, ಹಂಗ ಹೋದ್ರು ಅಂದೆ. ಅವ್ರೊಂದು ಸ್ವಲ್ಪ ಟೆನ್ಷನ್ ಅದಾರ ಅಂದ್ನೆಲ್ಲ. ಅದು ಬಿಡು, ಬಾ ದೊಡವ. ಅವು ಕರೆಯಕತ್ತಾಳ, ಅದೇನ 5 ದಿನಕ್ಕನ ಒಳಗೆ ಕರ್ಕೋಬೇಕಂತ, ಊರಾಗೇನ ಪೂಜೆ ಐತಂತಲ್ಲ, ಅದಕ್ಕೆ. ಮತ್ತೆ ಇನ್ನು 3 ದಿನದಾಗ ಎಲ್ಲ ಮುಗಿಸ್ಕೋಬೇಕನ್ನಕತ್ತಾರ. ಸ್ವಾಮಿಯವ್ರು ಬಂದಾರ, ಬಾ ನೀ ಮಾತಾಡ್ಸಕ.
ನಡಿ, ಒಳಗ್ ನಡಿಯಪ್ಪ, ಬಂದೆ. ಹೇಳ್ಬಿಡು ನಿಮ್ಮ ಅಣ್ಣಗ, ಹೋಗ್ಬಿಡನ್ನ. ಇನ್ನೇನು ಉಳ್ದಿಲ್ಲ, ಎದಕ್ ಬಂದಾನ, ಹೋಗನ್ನ.
ಯವ್ವ, ಹಂಗ ಯಾಕಂತಿಬ್ಬೆ?
ಹೋಗನ್ಲ, ಹೋಗನ್ನ. ಯಾಕ ಏನವ ಕರೆದಂತಲ್ಲ? ಅಲ್ಲ, ಮಗ ಬಂದಾನ, ಹಾಗೆ ಕಳಿಸ್ತೀಯ? 5 ದಿನ ಕಾರ್ಯ ಮಾಡ್ರ ಹೋಗೋಲ್ಲಕ್ಕ, ಆಗಿದ್ದಾಗ ಹೋಗೈತಿ, ಕಳಿಸ್ಬೇಡ. ಊರಾಗಿರೋರ್ಗೆಲ್ಲ ನೀ ಕೆಟ್ಟಕ್ಕಾಕಿ ಇರ್ವಲ್ಲಕ್ಕ. ಹಾ ಆತವ, ನನ್ನ ಮಗನ್ನ ಎಲ್ಲೂ ಕಳ್ಸಲ್ಲ, ಇಲ್ಲೇ ಇರ್ತಾನ. 5 ದಿನ ಕಾರ್ಯ ಆದ್ಮ್ಯಾಗ ಹೊಕ್ಕನ.
ಯವ್ವ, ಯವ್ವ.
ಯವ್ವಾ ಕಕ್ಕಿ, ಏನ ಕಕ್ಕಿ, ನೀ ಹೇಳ್ದಂಗ ಕೇಳ್ತೀನಿ. ನೀ ಯಾವಾಗ ಹೋಗಂತಿ ಯಾವಾಗ ನಾ ಊರಿಂದ ಹೋಗ್ತೀನಿ. ಅಲ್ಲಿವರೆಗೂ ಇಲ್ಲಿಂದ ನಾ ಕಾಲಿಡಲ್ಲ.
ನಾ ಹೇಳ್ದಂಗ್ ಕೇಳೋದ್ ಬಿಟ್ಟು ಬೇರೆ ಏನಾರ ನಿಮಗ್ ದಾರಿ ಐತನ? ನಡ್ರಿ ಇಬ್ರು, ನಡೀರಿ ಒಳಗ.
ಯವ್ವ. ನಾನು ಹೋಗ್ತೀನಿ.
ಯಾಕೆ ನಿಂತ್ರಲ್ಲ, ನಡೀರಿ. ನಿಮ್ಮ ನಿಮ್ಮ ಕೋಣಿಗೆ ಹೋಗಿ ನೀವು ಸೇರ್ಕೊಳ್ರಿ. ಏ ಸೋಮನಾಥ, ನಿನ್ನ ಮಗಳು ನಿನ್ನ ಹೆಂಡತಿ ಎಲ್ಲದಾರ?
ನನ್ನ ಮಗಳು, ನನ್ನ ಮಗಳು, ನನ್ನ ಮಗಳು. ಚಿಗವ್ವ, ನನ್ನ ಮಗಳಿಲ್ಲ, ಮಗಳಿಲ್ಲ ಚಿಗವ್ವ.
ನೀನು ನನ್ನ ಶಕ್ತಿಯೊಳಗದಿ ಸೋಮನಾಥ. ನಿನಗೆ ನಾನು ಮಾತಾಡೋದು ಬಿಟ್ಟರೆ ಬೇರೆ ಪ್ರಪಂಚದಾಗ ಏನೂ ಕೇಳಲ್ಲ. ನಿನ್ನ ಹೆಂಡತಿ ನಿನ್ನ ಮಗಳು ಎಲ್ಲದಾರ? ನನಗ ಅಬ್ಬಿಗೇರಿ ರಾಮಣ್ಣ ಎಲ್ಲ ಹೇಳಾನ. ಹೇಳೋ, ಎಲ್ಲದಳ ನಿನ್ನ ಮಗಳು?
ನನ್ನ ಮಗಳು, ನನ್ನ ಮಗಳು. ಅಮ್ಮಾರ, ಇವು ಕುರ್ಚೆ ಮತ್ತು ಪೆಂಡಾಲ ಎಲ್ಲಿ ಹಾಕ್ಬೇಕ್ರಿ? ಯಾರೊಬ್ರು ಬರ್ರಿ.
ಆ ಬಂತಡಿ. ಇವ ಒಬ್ಬವ ಗೊತ್ತಿಲ್ಲ ಗೊತ್ತಿಲ್ಲ. ಅಲ್ಲೇ ಇಳಿಸ್ ಬಂದೆ ಒಂದ್ ನಿಮಿಷ. ಏ ರಾಮಣ್ಣ, ರಾಮಣ್ಣ.
ಕಕ್ಕಿ, ಅವು ಎಲ್ಲಿ ಹೋದ್ಲು ಬೇ?
ನೀ ಒಳಗೆ ಹೋಗಿರಪ್ಪ, ಒಳಗೆ ಹೋಗಿ ಹೇಳಿ ಮವ್ವ. ಒಳಗೆ ಹೋಗ್, ಹೋಗ್ ಹೋಗ್, ಒಳಗೆ ಹೋಗ್.
ಮತ್ತ ಸೇಮು. ಅದಕ್ಕ ನಾ ಈ ಮನೆಗೆ ಬರಕ್ ಒಲ್ಲೆ ಅನ್ನೋದು. ಏನಾತು ಏನಾತು ಅನ್ನೋದ ಗೊತ್ತಾಗಲ್ಲ. ತಲೆ ನುಯ್ಯಕತ್ ನಂಗ. ಮಾ, ನನ್ನ ಮಗಳು, ನನ್ನ ಮಗಳು ಹೆಂಗದಳ ಅಂತ ಕೇಳ್ಬೇಕು. ಹೌದು. ಅವ್ವ, ಅವ ಬಂದಾನಲ್ಲ?
ಹ್ಞೂ ರೀ, ಅವ ಬಂದಾನ. ಮಗಳ ಬಗ್ಗೆ ಕೇಳಿದೆ, ಬಾಯ್ ಬಿಡ್ಲಿಲ್ಲ.
ಯಾವ್ದ ಕಾರಣಕ್ಕೂ ಕಾರ್ಯ ಮುಗಿಯೋವರೆಗೂ ಅವನ್ನ ಬಿಡಬೇಡ. ಅವನ ಮ್ಯಾಗ ಒಂದು ಕಣ್ಣು ಇಟ್ಟಿರು. ನಾನು ಅವನ ಮ್ಯಾಗ ಒಂದು ಕಣ್ಣು ಇಟ್ಟ ಇರ್ತೀನಿ. ನಮ್ದು ಏನೇ ವಿಷಯನೂ ಅವ್ನ್ಗೆ ಗೊತ್ತಾಗಬಾರ್ದು, ಹಂಗೆ ನೋಡ್ಕೊ.
ಅಲ್ಲ, ನಾನು ನಿನ್ ಜೊತೆಗೆ ಏನೋ ಮಾತಾಡ್ಬೇಕನ್ನ ಅಂದಾಕಿ ನನ್ನ ಕ್ವಾಣಿಗೆ ಹೋಗ್ಬಿಟ್ಟಿದ್ದೆ. ಅವ್ನ ಯಾಕೆ ಮನೆ ಒಳಗೆ ಕಳ್ಸಿರಿ? ಹೊರಗೆ ಕಳಿಸ್ಬಿಡ್ರಿ. ಎದಕ್ ಬೇಕಾಗೇನವ? ಅದನ್ನಲ್ ರಾಮಣ್ಣ ಎಲ್ಲ ಅವನ ನೋಡ್ಕೊಂಡು ಹೋಗ್ತಾನ. ನಾನು ನನ್ನ ರಾಮಣ್ಣನ ಮಗ ಅನ್ಕೊಂಡ್ಬಿಟ್ಟಿನಿ. ನನಗೊಬ್ಬ ಮಗ ಇದ್ದನ ಮರ್ತ್ ಬಿಟ್ಟಿನಿ. ಯಾವಾಗ ನನ್ನ ಮಗಳು ಬಾಳ್ಯಾಗ ಬೆಂಕಿ ಹಚ್ಚಿದ, ಅವಾಗ ನಾನು ನನ್ನ ಕೈ ಬಿಟ್ಬಿಟ್ಟಿನಿ.
ಅದಕ್ಕೆ ಮರ, ಒಂದಿಟ್ಟು ಸಮಾಧಾನ ಮಾಡ್ಕೊಳ್ರಿ. ಊರನ್ನಾರ ಏನಂತಾರ? ಆ ಕಾರ್ಯ ಮಾಡಕಂತ ಬಂದಾನ ಮಗ. ಈಗ ನಾವು ಸತ್ತಿದ್ದು ಅವ್ನ್ ತಿಳಿಸಿಲ್ಲ ಅನ್ನೋದಕ್ಕನ್ನ ಎಸಕ್ಕೊಂದ್ ಮಂದಿ ನಮ್ಗ ಚೀತು ಅಂದಾರ, ನಿಮ್ಗೆ ಗೊತ್ತೈತಿ. ಆದ್ರೂ ಹೆಂಗೆಂಗ ಮತ್ತ ಗೊತ್ತಾಗಿ ಬಂದಾನ. ಬಂದವನ್ ಹಿಂಗ ನಾವು ಓಡ್ಸಿದ್ವಿ ಅಂದ್ರ ಮಂದಿ ನಮಗಂತಾರ್ರಿ. ಒಂದಿಟ್ಟು ಸಮಾಧಾನ ಮಾಡ್ಕೊಳ್ರಿ, ಏನಾಗೋದಿಲ್ಲ. ಇರ್ಲಿ, ಅವ ಕಾರ್ಯ ಆಗೋವರೆಗೂ ಇಲ್ರಿ. ಆಮೇಲೆ ಬೇಕಾದ್ರೆ ಅವನ್ನ ಕಳ್ಸನಂತ.
ಅಂದಂಗ ನೀನು ಗುಳಿಗೆ ನುಂಗೇನ? ನಾಷ್ಟ ಏನ್ರ ಮಾಡಿಯೇನ ಯಕ್ಕ? ಇಲ್ಲವ, ನಂಗೆ ಯಾವ ನಾಷ್ಟನೂ ಬೇಡಾಗೈತಿ, ಏನು ಬೇಡಾಗೈತಿ. ಯಾಕ ತಲೆ ನೋಯ್ತೈತಿ. ಅದನ್ನ ನೀ ಕೊಡ್ತಿಯಲ್ಲ ಔಷಧಿ ತಲೆನೋವಿಗೆ, ಅದನ್ನ ಕೊಡು, ಕಣ್ಣು ಮುಚ್ಕೊಂಡು ಮಕ್ಕೊಂಡ್ಬಿಡ್ತೀನಿ. ಅದನ್ನ ತಗೊಂಡ್ರೆ ಒಂದಿಟ್ಟು ನೆಮ್ಮದಿ ನನಗ, ಇಲ್ಲಂದ್ರ ತಲೆ ಎಲ್ಲ ನನಗ ಸುತ್ತಿದಂಗಾಗತ್ತ. ಅದು ಈಗ ಮಂದಿ ಅದಾರಲ್ಲ, ನೀ ಮಕ್ಕೊಂಡೆ ಅಂದ್ರ ಮಾತಾಡ್ಸಕ್ಕ ಬರೋರ್ಗು ಹೋಗೋರ್ಗೆ, ನೀನ ಮಕ್ಕೊಂಡೆ ಅಂದ್ರ ಬಗೆ ಹರಿಯೋದಿಲ್ಲ. ಅದನ್ನ ಈಗ ಹಿಂದಗಡ್ಸ ಕೊಡ್ತೀನಂತ. ನಾ ಹೇಳ್ದಂಗಷ್ಟ ಕೇಳ್ಕೊಂತ ಹೋಗು ನೀನು, ಅಷ್ಟ ಸಾಕು. ಏನನ್ನವ, ನನಗಂಕರ್ ದಿಕ್ಕ ತಿಳಿವಲ್ದ. ಇದ್ದಕ್ಕಿದ್ದಂಗ ನಿಮ್ಮ ಮಾವ ಹೋಗ್ಬೇಕಂದ್ರೆ ಏನು ಏನು ಅರ್ಥ ಆಗವಲ್ದು. ಅದು ಯಾ ತಪ್ಪಿಗೆ ಊರಾಗ ಏನಾರ ನಾ ಅಪಚಾರ ಮಾಡಿ ನಾನು ಎಲ್ಲ ಯಾಕೆ ನನ್ನ ಬದುಕ್ನಾಗ ಹಿಂಗಕ್ಕವು, ಏನ್ ಕತಿಯ? ನನ್ನ ಜೀವನನ ನನಗೆ ಬ್ಯಾಸರ ಆಗ್ಬಿಟ್ಟೈತವ ಯವ್ವ. ಅಕ್ಕ ನಡಿ, ನಾ ಹೇಳ್ತೀನಿ ನಡಿ. ಹಂಗ ತ್ರಾಸ್ ಮಾಡ್ಕೋಬೇಡ, ಏನ್ರ ಹೆಚ್ಚು ಕಮ್ಮಿ ಆದ್ರ ಭಾಳ ಕಷ್ಟ ಐತಿ. ಇನ್ನ ಊರಾಗ ಕೆಲಸ ಮಾಡೋ ಭಾಳ ಅದವು. ಮತ್ತ ಈಗ ಹಬ್ಬದಾಗ ಊರಿಗೆ ದೊಡ್ಡರ್ ನೀವು, ಹಂಗೆ ಮಾಡಕ್ ಬರುದಿಲ್ಲ. ನಡಿ, ಈಗ ಹೆಂಗೂ ಬಂದಾನ ಮಗ ಅಂತಂದ ಮನ್ನಿ ಯಜಮಾನ, ಅವನ ಮಾಡ್ತಾನ ಇನ್ನ ಪೂಜಾ ಪುನಸ್ಕಾರ, ಊರು ನೇಮ ನಿತ್ತ ಎಲ್ಲ. ಮತ್ತ ಮಗನ ಕಳಿಸಿ ಏನ್ ಮಾಡಕ್ ನೀನು? ನೋಡು, ಅವನ್ನ ಕೇಳು, ಸೊಸಿ ಮಗಳು ಎಲ್ಲೆದಳ ಅನ್ನೋದು ಕೇಳಿ, ಮೊಮ್ಮಗಳು ಕೇಳಿ ಕರ್ಸ್ ಮನಿಗೆ. ಮೊದ್ಲು ಆ ಕೆಲಸ ಮಾಡು, ನಿನ್ನ ಮಗ್ ಒಳ್ಳೇಕಾಗದ್ ನೋಡು. ಮುಗಿದ್ ಹೋಗೈತಿ, ವಯಸ್ಸಾಗ್ಯಾವ ನಿನ್ನ ಮಗಳಿಗೆ, ಅದನ್ನ ಹಿಡ್ಕೊಂಡು ಸಾಧಿಸ್ಬೇಡ ಎಕ್ಕ. ಏನನ್ನವ, ನನಗಂಕರು ದಿಕ್ಕ ತಿಳಿವಲ್ದು. ನಾನೇನ್ ನನ್ನ ಮಗಳದ್ ನೋಡ್ಲ, ಏನ್ ನನ್ನ ಗಂಡದ್ ನೋಡ್ಲ, ಏನ್ ದೇವ್ರು ನನ್ನ ಜೀವನ ಹಿಂಗ್ ಮಾಡ್ಯಾನಂತ ನನಗೆ ಗೊತ್ತಾಗವಲ್ದು.
ಕರ್ಕೊಂಡು ಹೋಗಾಕಿನ್ನ.
ಯಾಕ ಬಾ, ನೀ ಒಂದೀಟು ವಿಶ್ರಾಂತಿ ಮಾಡ. ಅವಂಗ ಜಳಕಕ್ಕ ಪಳಕಕ್ಕ ಹೋಗಂತೀನಿ ಸೋಮನಾಥಗ. ಇವತ್ತೊಂದಿನ ಇರ್ತಾನ ಇಲ್ಲಿ. ಅಂದ್ರೆ ಇವತ್ತೊಂದಿನ ಅಂದ್ರೇನು, ಕಾರ್ಯ ಆಗೋವರೆಗೂ ಇರಲಿ. ಹಿಂದಗಡ್ಸಿ ಬೇಕಾರೆ ಅವನ್ನ ಹೋಗಂತ ಕಳ್ಸುನಂತ. ಅದ್ರ ಬಗ್ಗೆ ಆಮೇಲೆ ಮಾತಾಡೋನು. ನೋಡಲ್ ಜನ ಮಾತಾಡ್ಸಕ್ ಬರೋದು, ಪೆಂಡಲ್ಲಾರಿಗೆ ಹೇಳಿನಿ, ನೋಡ್ತೀವಲ್ಲ ನೀನು, ಪೆಂಡಲ್ ಹಾಕಾಕತ್ತಾರ. ಮತ್ತ ಇಡೀ ಊರಿಗೆ ದೊಡ್ಡ ಮನುಷ್ಯ ನಮ್ಮ ಮಾವ, ಚಂದಗ ಆತಂದು ಕಾರ್ಯ ಮಾಡುನ್ರಿ. ನಡಿ ಹಿರೇ ಮನುಷ್ಯ, ನಡಿ ನಡಿ.
ಓ ಲೇ ಈಕಿನ.
ಹ್ಞೂ ರೀ.
ನಾನು ಪಂಚಾಯತಿ ಅಧ್ಯಕ್ಷನ ಮನೆಗೆ ಹೋಗ್ತೀನಿ, ನಾಗಪ್ಪನ ಮನೆಗೆ ಹೋಗಿ ಹಂಗ ಊರಾಗ ಹಿರಿಯರನ್ನೆಲ್ಲ ಮಾತಾಡಿಸಿ, ಮತ್ತು ನಮ್ಮಣ್ಣ ಸತ್ತಿರೋದು ಹೇಗೈತೆ ಏನೋ ಏನೂ ಕೇಳಿಲ್ಲ. ಸ್ವಾಮಿಯರ ಭೇಟಿಯಾಗಿ ಮತ್ತು 5 ದಿನಕ್ಕೆ ಮಾಡೋದಾದ್ರೆ ಮತ್ತು ಕಾರ್ಯಕ್ಕೆ ಎಷ್ಟು ಮಂದಿ ಬರ್ತಾರೆ ಏನು ಅದ್ರದ್ದೆಲ್ಲ ಕೇಳ್ಕೊಂಡು ಅಡುಗೆ ವ್ಯವಸ್ಥೆ ಅದನ್ನೆಲ್ಲ ನಾ ಮಾಡಿಸಿ ಬರ್ತೀನಿ. ಮನೆ ಕಡೆ ಹುಷಾರು, ಸೋಮನಾಥನ್ ಚಲೋತ್ನಾಗ ನೋಡ್ಕೊ. ಬರ್ಲ್ಯಾ?
ಹ್ಞೂ ರೀ, ಹಂಗ ಮಾಡ್ರಿ, ಹೋಗ್ಬರ್ರಿ. ನೀ ನಡಿಯವ್ವ ಯಕ್ಕ, ನೀ ನಡಿ, ಒಳ ನಡಿ. ಹ್ಞೂ ಯವ್ವ ರೇವತಿ, ನೀ ಬಂದಿದ್ದು ಚಲೋ ಆತು. ಬಾ ಇಲ್ಲಿ, ಇತ್ತತ್ತ ಬಾ ಇಲ್ಲಿ. ಯವ್ವ, ಸೋಮನಾಥ್ ಅಣ್ಣ ಬಂದಾನಂತ. ಹ್ಞೂ, ಬಂದಾನ.
ಅಂದಂಗ ನಿಮ್ಮ ದೊಡ್ಡವ್ವ ಮತ್ತ ಹೆಂಗೆಂಗ ಹುಚ್ಚುಚ್ಚಕ ಆಡಕತ್ತಾಳ. ಜನ ನೋಡಿದ್ರೆ ಮಾತಾಡ್ಸಕ್ ಬರೋರು ಜಗ್ಗ ಮಂದಿ ಬರಾಕತ್ತಾರ. ನೀನು ನಿಮ್ಮ ದೊಡ್ಡವನ್ ಬಿಟ್ಟು ಎಲ್ಲೂ ಕದ್ಲಬೇಡ. ತಾಯಿ ಮಗ ಏನು ಮಾತಾಡ್ತಾರ ಏನಿಲ್ಲ ಅದನ್ನೆಲ್ಲ ಚಂದಾಗ ಕೇಳಿಸ್ಕೊಂಡು ನನಗೆ ಪ್ರತಿಯೊಂದು ವಿಷಯನೂ ನೀ ಹೇಳಬೇಕು. ಯಾರು ಏನೇ ಹೇಳಿದ್ರು ನಿಮ್ಮ ದೊಡ್ಡವನ್ ಬಿಟ್ಟು ನೀನು ಕದ್ಲಬಾರ್ದು. ನಾನು ನಿಮ್ಮ ದೊಡ್ಡವಾಗೆಲ್ಲ ಹೇಳ್ತೀನಿ, ಯಾವ್ದೇ ಕಾರಣಕ್ಕೂ ರೇವತಿನ ಕಳಿಸ್ಬೇಡ ಎಲ್ಲೂ ಅಂತ ಹೇಳಿ. ನಾ ಒಮ್ಮೆ ಹೇಳಿದ್ನಿ ಅಂದ್ರೆ ನೀ ಎಲ್ಲರೂ ಎದ್ದೋಕೆ ಅಂದ್ರಕ್ಕಿ ನೀನು ಬಿಡೋದಿಲ್ಲ. ಯಾರು ನಿನಗೇನು ಕೆಲಸ ಹೇಳಲ್ಲ. ನಿಮ್ಮ ದೊಡ್ಡವನ ಮಗ್ಲ ಕುತ್ಕೋ, ತಿಳಿತಾ? ಹ್ಞೂ, ಆತಾಳೆವ, ಹಂಗ ಮಾಡ್ತೀನಿ. ಎಲ್ಲಿ ಹೋತದು ಹುಚ್ಚಿ? ಲೇ, ಮಂದಿ ಮಕ್ಕಳು ಬರ್ತಾರ, ನಿನ್ನ ನಾಲಿಗೆ ಹದಬಸ್ನಾಗ ಇಟ್ಕೋ, ತಿಳಿತಾ? ಹ್ಞೂ, ಆತಾಳ. ಎಲ್ಲ ನಾನು ಅನ್ಕೊಂಡಂಗ ಆಗಕತ್ತೈತಿ. <laughs>